ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರುಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರಿದ್ದೀರಲ್ವಾ, ಪ್ರತಿಯೊಬ್ಬರೂ ಸಹ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ ತಿಂಗಳಲ್ಲಿ ಬರುವಂತಹ ವೃಶ್ಚಿಕ ರಾಶಿಯವರ ತಿಂಗಳ ಭವಿಷ್ಯ ಹೇಗಿರುತ್ತೆ ಎಂಬುದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನಂತೆ. ಅವರ ಗ್ರಹಗತಿಗಳು ಹೇಗೆ, ಅವರ ಜೀವನ, ಕುಟುಂಬದಲ್ಲಿ ಹೇಗೆ, ಹಣಕಾಸಿನ ವಿಚಾರ, ಪ್ರತಿಯೊಂದು ವಿಚಾರಗಳನ್ನು ಒಳಗೊಂಡು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ. ಮತ್ತೆ ತಡ ಮಾಡುವಂಥ ಅವಶ್ಯಕತೆ ಇಲ್ಲ ವೀಕ್ಷಕರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಅಂತೆ.
ಮಾರ್ಚ್ 2025ರ ವೃಶ್ಚಿಕ ರಾಶಿ ಭವಿಷ್ಯ ಗ್ರಹಗಳ ಸಂಚಾರದೊಂದಿಗೆ. ಶನಿಯ ಪ್ರಭಾವದಿಂದ ವೃಶ್ಚಿಕ ರಾಶಿಯವರು ಮಾರ್ಚ್ 2025ರಲ್ಲಿ ಗಮನಾರ್ಹ ಬದಲಾವಣೆಗಳನ್ನು ಅನುಭವಿಸುತ್ತಾರೆ. ಮಂಗಳ ಮತ್ತು ಗುರುಗಳ ಸ್ಥಾನಗಳು ಹಣಕಾಸು, ವೃತ್ತಿ, ಸಂಬಂಧಗಳು, ಆರೋಗ್ಯ ಮತ್ತು ಆಧ್ಯಾತ್ಮಿಕತೆ ಸೇರಿದಂತೆ ಜೀವನದ ವಿವಿಧ ಅಂಶಗಳ ಮೇಲೆ ಪರಿಣಾಮ ಬೀರುತ್ತವೆ. ಈ ತಿಂಗಳು ಅವಕಾಶಗಳು ಮತ್ತು ಸವಾಲುಗಳನ್ನು ತರುತ್ತದೆ. ಗ್ರಹಗಳ ಸಂಚಾರ ಮತ್ತು ಅವುಗಳ ಪ್ರಭಾವ. ರಾಹು ಮತ್ತು ಕೇತು ಪ್ರಭಾವ. ಮೇಷ ರಾಶಿಯಲ್ಲಿ ರಾಹು ಮತ್ತು ತುಲಾ ರಾಶಿಯಲ್ಲಿ ಕೇತು ವೃಶ್ಚಿಕ ರಾಶಿಯವರಿಗೆ ಹೊಸ ಅವಕಾಶಗಳನ್ನು ತರಬಹುದು. ಆದರೆ ಹಣಕಾಸಿನ ವಿಷಯಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಹೊಸ ಉದ್ಯೋಗ ಅಥವಾ ವ್ಯವಹಾರವನ್ನು ಪ್ರಾರಂಭಿಸುವಾಗ ತಾಳ್ಮೆಯಿಂದಿರುವುದು ಸೂಕ್ತ. ಶನಿಯ ಪ್ರಭಾವ. ಶನಿಯು ನಿಮ್ಮ ನಾಲ್ಕನೇ ಮನೆಯಲ್ಲಿ ಕುಟುಂಬ, ಮಾನಸಿಕ ಶಾಂತಿ, ಆಸ್ತಿ ಸಂಚರಿಸುತ್ತಿದ್ದು ಮನೆಯಲ್ಲಿ ಉದ್ವಿಗ್ನ ವಾತಾವರಣ ಉಂಟಾಗಬಹುದು. ಸಂಭವನೀಯ ಅಡೆತಡೆಗಳಿಂದಾಗಿ ಆಸ್ತಿ ಖರೀದಿಗಳಿಗೆ ಇದು ಸೂಕ್ತ ಸಮಯವಲ್ಲ. ಮಂಗಳನ ಪ್ರಭಾವ. ನಾಲ್ಕನೇ ಮನೆಯಲ್ಲಿ ಮಂಗಳನು ಭೂಮಿ ಅಥವಾ ವಾಹನಗಳಿಗೆ ಸಂಬಂಧಿಸಿದ ಸವಾಲುಗಳನ್ನು ಉಂಟುಮಾಡಬಹುದು. ಕೋಪವನ್ನು ನಿಯಂತ್ರಿಸುವುದು ಮತ್ತು ಶಾಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಅತ್ಯಗತ್ಯ. ಗುರುವಿನ ಪ್ರಭಾವ. ಮೂರನೇ ಮನೆಯಲ್ಲಿ ಗುರುವು ಆತ್ಮವಿಶ್ವಾಸ ಮತ್ತು ಸಾಮಾಜಿಕ ಸಂವಹನಗಳನ್ನು ಹೆಚ್ಚಿಸುತ್ತದೆ. ನಿಮ್ಮ ಗುರಿಗಳನ್ನು ನಿರ್ಣಯದಿಂದ ಸಾಧಿಸಲು ಸಹಾಯ ಮಾಡುತ್ತದೆ. ಗುರು ಮತ್ತು ಶನಿಯ ದೃಷ್ಟಿ. 10ನೇ ಮನೆಯ ಮೇಲೆ ಶನಿ ಮತ್ತು ಗುರುಗಳ ದೃಷ್ಟಿಯು ವೃತ್ತಿ ಅವಕಾಶಗಳನ್ನು ತರಬಹುದು. ಆದಾಗ್ಯೂ ಆತುರದ ನಿರ್ಧಾರಗಳನ್ನು ತಪ್ಪಿಸಿ ಮತ್ತು ಹಿರಿಯರು ಮತ್ತು ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳಿ. ಹಣಕಾಸು ಭವಿಷ್ಯ. ಹಣಕಾಸು ಮತ್ತು ಸಂಪತ್ತು. ಮಾರ್ಚ್ 2025 ಮಿಶ್ರ ಹಣಕಾಸಿನ ಪರಿಣಾಮವನ್ನು ಹೊಂದಿರುತ್ತದೆ. ಮೊದಲ 15 ದಿನಗಳಲ್ಲಿ ಹೆಚ್ಚಿನ ಖರ್ಚುಗಳು, ಮಾರ್ಚ್ 20ರ ನಂತರ ಹಣಕಾಸಿನ ಸುಧಾರಣೆ. ಹೂಡಿಕೆದಾರರು ಷೇರು ಮಾರುಕಟ್ಟೆ, ರಿಯಲ್ ಎಸ್ಟೇಟ್ ಮತ್ತು ಚಿನ್ನದ ಹೂಡಿಕೆಗಳಲ್ಲಿ ಜಾಗರೂಕರಾಗಿರಬೇಕು. ಅನಗತ್ಯ ಸಾಲಗಳು ಅಥವಾ ಸಾಲದ ಹಣಕ್ಕೆ ಸಂಬಂಧಿಸಿದ ವಿವಾದಗಳನ್ನು ತಪ್ಪಿಸಿ. ಹಣಕಾಸಿನ ಬೆಳವಣಿಗೆಗೆ ಪರಿಹಾರಗಳು. ಮಂಗಳವಾರದಂದು ಹನುಮಾನ್ ದೇವಸ್ಥಾನಗಳಿಗೆ ಭೇಟಿ ನೀಡಿ ಮತ್ತು ಸಮೃದ್ಧಿಗಾಗಿ ಆಚರಣೆಗಳನ್ನು ಮಾಡಿ. ನಿಯಮಿತವಾಗಿ ಶ್ರೀ ಸೂಕ್ತಂ ಪಠಿಸಿ ಅಥವಾ ಲಕ್ಷ್ಮೀ ಪೂಜೆ ಮಾಡಿ. ವೃತ್ತಿ ಮತ್ತು ವ್ಯಾಪಾರ ಭವಿಷ್ಯ.
ಉದ್ಯೋಗಾಕಾಂಕ್ಷಿಗಳು ಹೊಸ ಅವಕಾಶಗಳನ್ನು ಕಂಡುಕೊಳ್ಳಬಹುದು, ಆದರೆ ಕಠಿಣ ಪರಿಶ್ರಮದ ಅಗತ್ಯವಿದೆ. ಬಡ್ತಿ ಅಥವಾ ಸಂಬಳ ಹೆಚ್ಚಳಕ್ಕೆ ಹೆಚ್ಚುವರಿ ಪ್ರಯತ್ನದ ಅಗತ್ಯವಿರುತ್ತದೆ. ಮಾರ್ಚ್ 25ರಿಂದ ಉತ್ತಮ ಉದ್ಯೋಗಾವಕಾಶಗಳು ಬರಬಹುದು. ವ್ಯಾಪಾರ ಮಾಲೀಕರಿಗೆ ಮಧ್ಯಮ ಫಲಿತಾಂಶಗಳು, ಆತುರದ ಹೂಡಿಕೆಗಳನ್ನು ತಪ್ಪಿಸಿ. ವೃತ್ತಿ ಬೆಳವಣಿಗೆಗೆ ಪರಿಹಾರಗಳು: ಮಂಗಳವಾರದಂದು ಕೆಂಪು ಶ್ರೀಗಂಧವನ್ನು ಲಾಲ್ ಚಂದನ್ ಬಲ ಮತ್ತು ಗಮನಕ್ಕಾಗಿ ಹಚ್ಚಿಕೊಳ್ಳಿ. ಹಣಕಾಸಿನ ಸಮೃದ್ಧಿಗಾಗಿ ಶುಕ್ರವಾರದಂದು ಲಕ್ಷ್ಮೀ ಹವನ ಮಾಡಿ. ಪ್ರೇಮ ಮತ್ತು ವಿವಾಹ ಭವಿಷ್ಯ. ಪ್ರಣಯ ಸಂಬಂಧಗಳು ಆಳವಾಗಬಹುದು, ಆದರೆ ಅಹಂ ಮತ್ತು ತಪ್ಪು ಗ್ರಹಿಕೆಗಳನ್ನು ತಪ್ಪಿಸಿ. ವಿವಾಹಿತ ದಂಪತಿಗಳಿಗೆ ಉತ್ತಮ ಸಂವಹನ ಮತ್ತು ಸಾಮರಸ್ಯದ ಅಗತ್ಯವಿದೆ. ಒಂಟಿತನವನ್ನು ಅನುಭವಿಸುವ ವೃಶ್ಚಿಕ ರಾಶಿಯವರು ಆಪ್ತ ಸ್ನೇಹಿತರು ಅಥವಾ ಕುಟುಂಬದೊಂದಿಗೆ ಸಂಪರ್ಕ ಸಾಧಿಸಬೇಕು. ಸಂಬಂಧ ಪರಿಹಾರಗಳು: ಉತ್ತಮ ಸಂಬಂಧಗಳಿಗಾಗಿ ಶನಿವಾರದಂದು ದೈವಿಕ ತಾಯಿಯನ್ನು ಮಾತಾದೇವಿ ಪೂಜಿಸಿ. ಆರೋಗ್ಯ ಭವಿಷ್ಯ. ಚರ್ಮ ಮತ್ತು ನರಮಂಡಲಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗಬಹುದು. ಒತ್ತಡ ಮತ್ತು ನಿದ್ರಾಭಂಗ ಹೆಚ್ಚಾಗಬಹುದು. ಪೌಷ್ಟಿಕ ಆಹಾರ ಮತ್ತು ಸಕ್ಕರೆ ಸೇವನೆಯನ್ನು ಕಡಿಮೆ ಮಾಡುವುದು ಸೂಕ್ತ. ಆಮ್ಲೀಯತೆ ಮತ್ತು ಗ್ಯಾಸ್ನಂತಹ ಜೀರ್ಣಕಾರಿ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆಯಿಂದಿರಿ. ಆರೋಗ್ಯ ಪರಿಹಾರಗಳು: ದಿನನಿತ್ಯದ ಪ್ರಾಣಾಯಾಮ ಮತ್ತು ಯೋಗವು ಪ್ರಯೋಜನಕಾರಿಯಾಗಿದೆ. ಶನಿಯ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಶನಿವಾರದಂದು ಎಳ್ಳು ಮತ್ತು ಆಹಾರವನ್ನು ದಾನ ಮಾಡಿ. ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಪರಿಹಾರಗಳು: ಆಧ್ಯಾತ್ಮಿಕತೆ ಮತ್ತು ಜ್ಯೋತಿಷ್ಯದಲ್ಲಿ ಆಸಕ್ತಿ ಹೆಚ್ಚಾಗಬಹುದು. ಗುರುವನ್ನು ಪೂಜಿಸುವುದು ಮತ್ತು ಗುರುಗಳ ಆಶೀರ್ವಾದವನ್ನು ಪಡೆಯುವುದು ಪ್ರಯೋಜನಕಾರಿಯಾಗಿದೆ. ಶುಕ್ರವಾರದಂದು ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಸಕಾರಾತ್ಮಕತೆ ಬರುತ್ತದೆ. ಶುಭ ಪರಿಹಾರಗಳು: ಮಂಗಳವಾರ ಮತ್ತು ಶನಿವಾರದಂದು ಹನುಮಾನ್ ಚಾಲೀಸಾವನ್ನು ಪಠಿಸಿ. ಯಶಸ್ಸಿಗಾಗಿ ಶಿವ ಮತ್ತು ಕಾರ್ತಿಕೇಯನನ್ನು ಪೂಜಿಸಿ. ಹಸುಗಳಿಗೆ ಆಹಾರ ನೀಡುವುದರಿಂದ ಅದೃಷ್ಟ ಬರುತ್ತದೆ. ಶನಿಯ ನಕಾರಾತ್ಮಕ ಪ್ರಭಾವವನ್ನು ನಿವಾರಿಸಲು ಶನಿವಾರದಂದು ಕಪ್ಪು ಉದ್ದು ಮತ್ತು ಎಳ್ಳನ್ನು ದಾನ ಮಾಡಿ. ಸಾರಾಂಶ: ಹಣಕಾಸು ಮಿಶ್ರ ಫಲಿತಾಂಶಗಳು, ಜಾಗರೂಕ ಹೂಡಿಕೆಗಳ ಅಗತ್ಯವಿದೆ. ವೃತ್ತಿ ಉತ್ತಮ ಅವಕಾಶಗಳು, ಆದರೆ ಕಠಿಣ ಪರಿಶ್ರಮದ ಅಗತ್ಯವಿದೆ. ಪ್ರೇಮ ವಿವಾಹ ಸಕಾರಾತ್ಮಕ ಸಂಬಂಧಗಳು, ಆದರೆ ಸಂವಹನವು ಮುಖ್ಯವಾಗಿದೆ. ಆರೋಗ್ಯ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಯೋಗ ಮತ್ತು ಧ್ಯಾನ ಅತ್ಯಗತ್ಯ. ಪರಿಹಾರಗಳು: ಉತ್ತಮ ಫಲಿತಾಂಶಗಳಿಗಾಗಿ ಹನುಮಾನ್ ಮತ್ತು ಶಿವನನ್ನು ಪೂಜಿಸಿ. ಮಾರ್ಚ್ 2025 ವೃಶ್ಚಿಕ ರಾಶಿಯವರಿಗೆ ಸವಾಲಿನ ಮತ್ತು ಪರಿವರ್ತನೆಯ ತಿಂಗಳಾಗಿರುತ್ತದೆ. ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಮತ್ತು ಪರಿಹಾರಗಳನ್ನು ಅನುಸರಿಸುವುದರಿಂದ ಸಕಾರಾತ್ಮಕ ಫಲಿತಾಂಶಗಳು ಬರುತ್ತವೆ. ನಿಮಗೆ ಯಶಸ್ಸು ಮತ್ತು ಸಂತೋಷವನ್ನು ಹಾರೈಸುತ್ತೇನೆ.
ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಬೇರೆ ಸಮಸ್ಯೆಗಳಿತ್ತಂದರೆ ಈ ಕೆಳಗಡೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ. ಒಳ್ಳೆಯದಾಗಲಿ.